ಬೀರ್ದು ಈ ಬಸವ ತತ್ವಕ್ಕೆ ಬರಲಿಕ್ಕೆ ಮುಖ್ಯ ಕಾರಣನೇ ಆ ಆ ಪ್ರವಚನ. ಮತ್ತು ನಾನು ಈ ಭಾಲ್ಕಿ ಮಠಕ್ಕೆ ನಾನು ಈ ಈ ಮಾರ್ಗಕ್ಕೆ ತರಲಿಕ್ಕೂ ಹಲವಾರು ವ್ಯಕ್ತಿಗಳಲ್ಲಿ ಸಿದ್ದರಾಮಣ್ಣವರು ಒಬ್ಬರು ಪ್ರಮುಖರು ಅಂತ ಹೇಳಿಕ್ಕೆ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋತಾ ಇದ್ದೀನಿ. ಮತ್ತು ನಾವು ವಿದ್ಯಾರ್ಥಿ 69ನೇ ಇಸ್ವಿದಾಗ ಅಲ್ಲಿ ಪ್ರವಚನ ಕೇಳಿದೀವಿ ಔರಾದದಲ್ಲಿ. ಭಾಲ್ಕಿ ಮಠದಲ್ಲಿ ನಾನು ಬಂದು ಪ್ರವೇಶ ತಗೊಂಡ ತಕ್ಷಣ, ನಾವೇನು ಭಾಲ್ಕಿ ಮಠಕ್ಕೆ ಸ್ವಾಮಿ ಆಗ್ಲಿಕ್ಕೆ ಬಂದಿಲ್ಲ, ಓದಲಿಕ್ಕಂತ ಬಂದಿದ್ವಿ. ಆದರೆ ಅಲ್ಲಿ ಮತ್ತೆ ಸಿದ್ದರಾಮಣ್ಣವರು ಅಪ್ಪವ್ರ ಪಾದಕ್ಕೆ ನಾನು ಇಲ್ಲೇ ನನ್ನ ಜೀವನಕ್ಕಂತ ಅರ್ಪಣೆ ಮಾಡಿಕೊಂಡ್ರು. ಆಮೇಲೆ ಅನುಭವ ಮಂಟಪಕ್ಕೆ ಅಪ್ಪಗಳು ಹೋದರು, ಅವ್ರ ಜೊತೆ ಇವರು ಅನುಭವ ಮಂಟಪಕ್ಕೆ ಹೋದರು. ಹೀಗೆ ಅವರು ಮತ್ತು ನಮಗೆ ವಿದ್ಯಾರ್ಥಿ ದಶೆ ಇದ್ದಾಗ ನಾನು BA ಓದುವಾಗ ಅನೇಕ ನಾಟಕಗಳನ್ನು ನಮಗೆ ಕಲಿಸಿದ್ದಾರೆ. ಅದರಲ್ಲಿ ಹರಳಯ್ಯನ ನಾಟಕ ಅಂತ ಒಂದು ವಿಶೇಷ ನಾಟಕ. ಆ ಹರಳಯ್ಯನ ನಾಟಕದಲ್ಲಿ ನಾನೇ ಹರಳಯ್ಯನ ಪಾತ್ರ ವಹಿಸಿದ್ದೆ. ಇಡೀ ಎಲ್ಲರಿಗೂ ಆ ಹರಳಯ್ಯನ ಪಾತ್ರ ನಮಗೆ ಅವ್ರಿಗೆ ಇಷ್ಟು ಸಿಟ್ಟು ಇತ್ತು ಅವ್ರ ಮೇಲೆ, ಸ್ವಲ್ಪ ಮಾತು ತಪ್ಪಿದ್ರೆ ಫಟ್ ಅಂತ ಹೊಡಿತಿರು. ನಾವೆಲ್ಲ ಹೊಡೆಸ್ಕೊಂಡವರು ಇದ್ದೀವಿ, ಮತ್ತು ಇದು ಮಾಡ್ಕೊಂಡವರು ಇದ್ದೀವಿ. ಆ ನಂತರ ಮುಂದೆ ಭಾಲ್ಕಿ ಮಠಕ್ಕೆ ಆದಮೇಲೆ ನಾವು ಅವರು ಬೀದರ್ ಜಿಲ್ಲೆಯ ಒಂದೂ ಹಳ್ಳಿ ಬಿಡಲಾರ್ದಂಗೆ ಎಲ್ಲ ಕಡೆ ಸುಮಾರು ಒಂದು 500-600 ಹಳ್ಳಿಗಳನ್ನು ಅಡ್ಡಾಡಿದೀವಿ ನಾವು. ನಾವಿಬ್ಬರೇ ಎಲ್ಲ ಕಡೆ, ಎಲ್ಲ ಕಡೆ. ಅವ್ರು ಸ್ವಲ್ಪ, ನಾವು ಸ್ವಲ್ಪ ಶಾಂತ, ಅವ್ರು ಸ್ವಲ್ಪ ಸ್ಪೀಡ. ಅಲ್ಲಿ ಹೋದ ತಕ್ಷಣ, ಏ ನಾಳೆ ಪ್ರವಚನದ, ಎಲ್ಲರೂ ಬೀಡಿ ಯಜ್ಞ ಮಾಡ್ಬೇಕು, ಬೀಡಿ ಯಜ್ಞ ಮಾಡ್ಬೇಕಂತ. ಅಂದ್ರೆ ಎಲ್ಲರೂ ಕಿಸೆನ್ ಬೀಡಿ ಇಲ್ಲಿ ಹಾಕಿ ಅದಕ್ಕೆ ಯಜ್ಞ ಮಾಡಿ ಸುಟ್ಟು ಎಲ್ಲರೂ ಬೀಡಿ ಬಿಡಬೇಕು. ಆ ಪ್ರವಚನಕ್ಕೆ ಯಾರೂ ಬರ್ತಿದ್ದಿಲ್ಲ, ನಾಲ್ಕೈದು ಜನ ಬರ್ತಿದ್ರು. ಅದು ಯಾಕಂದ್ರೆ ಅಲ್ಲಿ ಹೋದ್ರೆ ಬೀಡಿ ಬಿಡ್ಬೇಕಾಯ್ತದಪ್ಪ, ಬಿಡೋದ್ರು ಬೇಡ, ಅಲ್ಲಿ ಹೋಗೋದು ಬೇಡ ಅಂತ. ಹಿಂಗೆ ಇಂಥ ಅನೇಕ ಘಟನೆಗಳು ನಮ್ಮ ಜೀವನದಲ್ಲಿ ಬಂದಿದ್ದಾವೆ. ಅದೆಲ್ಲ ಕೆಲವೊಂದು ಘಟನೆಗಳು ಒಂದು ಪುಸ್ತಕದಲ್ಲಿ ಅವರ ಅಭಿನಂದನಾ ಗ್ರಂಥದಲ್ಲಿ ದಾಖಲಾಗಿದೆ. ಒಂದು ಸಲ ಒಂದು ಊರಿಗೆ ಹೋಗಿದ್ವಿ ಪ್ರಚಾರಕ್ಕೆ. ಪ್ರಚಾರಕ್ಕೆ ಹೋದಾಗ ಅವರು ಅಲ್ಲೆಲ್ಲ ರಾತ್ರಿ ಪ್ರವಚನ ಇತ್ತು. ಮುಂಜಾನೆ ಒಬ್ಬರು ಮನ್ಯಾಗ ಪೂಜೆ ಆಗ್ಬೇಕ್ರಿ ಅಂದ್ರೆ ಆಯ್ತಂತ ಅಂದ್ವಿ. ಅವ್ರ ಮನ್ಯಾಗ ಹೋದಿವಿ. ಹೋದ ತಕ್ಷಣ ಅಲ್ಲಿ ವರದಾಶಂಕರನ ಕತೆ ಹೇಳ್ತಿದ್ರು. ಥೂ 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 ಅಂದರು, ಓಡ್ಲತ್ರ ಆಯ್ತು. ಓಡ್ಲತ್ರ ಓಡ್ಲತ್ರ ಊರವ್ರಿಗೆ ಏನೂ ಗೊತ್ತಿಲ್ಲ. ವರದಾಶಂಕರನ ಕತ್ತಿ ಸಲಕ್ಕೆ ಅವ್ರು ಓಡ್ಲತ್ತಾರ ಎಂಬುದು ಅವ್ರಿಗೆ ಗೊತ್ತಿಲ್ಲ. ಅವರು ಶರಣರು ಯಾಕೆ ಓಡ್ಲತ್ತರು ಅಂತ ಊರವರೆಲ್ಲ ಅವ್ರ ಹಿಂದೆ ಓಡ್ಲತ್ತರು.
ನಾನು ಹೋಗಿ ಅವ್ರಿಗೆ ಹಿಡಿದು, ಇಲ್ಲ ಬೇರೆ ಬೇರೆ ಕಡೆ ಪೂಜೆ ವ್ಯವಸ್ಥೆ ಮಾಡ್ತೀವಿ ಬಂದು. ಇಲ್ರಿ ಅಪ್ಪವ್ರೆ, ಅವ್ರು ತಪ್ಪಾಯ್ತು, ನಾವು ಮುಂದೆ ನಾವು ದೀಕ್ಷಾ ತಗೊಂಡು ನೀವು ಹೆಂಗೆ ಹೇಳ್ತೀರಿ ಹಾಗೆ ನಡ್ಕೋತೀವಿ, ನಮ್ಮ ಮನ್ಯಾಗ ಪೂಜೆ ಮಾಡ್ರಿ ಅಂದರು. ಮತ್ತು ಪುನಃ ಅವ್ರ ಮನ್ಯಾಗ ಪೂಜೆ ಮಾಡಿ ಅವರಿಗೆಲ್ಲ ತತ್ವ ತಿಳಿಸಿ ಬಂದೀವಿ. ಇಂಥ ಅನೇಕ ಘಟನೆಗಳು ನಮ್ಮ ಅವರ ಬದುಕಿನಲ್ಲಿ ಅದಾವ. ಅವೆಲ್ಲ ಹೇಳಿಕೆ ಇಲ್ಲಿ ಸಮಯನೂ ಇಲ್ಲ, ಇದೂ ಇಲ್ಲ. ಈ ಕೊನೆ ಕೊನೆಗೆ ಅವರ ಒಂದು ಸೇವೆಯ ಅವಕಾಶ ನಮಗೆ ಸಿಗಿತು. ನಮ್ಮ ಸತ್ಯ ಮೇಧಾವಿ ತಾಯಿಯವರು ಅದನ್ನು ಈ ಸಂದರ್ಭ ಒದಗಿಸಿಕೊಟ್ರು. ಅವ್ರು ಬಂದು ಇಲ್ಲಿ ಅವರಿದ್ದಾಗ ನಾವು ಬಹಳ ನಮ್ಮ ಮನಸ್ಸು ಕಳಿಸೋದಿದ್ದಿಲ್ಲ, ಎಲ್ಲರೂ ಯಾರ ಮನಸ್ಸನ್ನು ಕಳಿಸೋದಿದ್ದಿಲ್ಲ. ಯಾಕೋ ಅವ್ರ ಮನಸ್ಸೇ ಲಿಂಗಯ್ಯನ ಇಚ್ಛೆ, ಇಲ್ಲೇ ಕೊನೆ ಇಲ್ಲಿ ಸೇವೆ ಮಾಡ್ಬೇಕೆಂಬುದು ಅವ್ರ ಇಚ್ಛೆ ಇತ್ತು ಕಾಣಿಸ್ತದ. ಅದಕ್ಕೆ ಅವರು ಇಲ್ಲಿ ಹಂಬಲಿಸಿ ಬಂದರು. ಬಂದು ಇವತ್ತ ಅವರು ಈಗಾಗಲೇ ನಮ್ಮ ಶರಣರು ಹೇಳಿದಂಗೆ ಅವ್ರು ಎಲ್ಲಿ ಹೋಗಿಲ್ಲ, ನಮ್ಮೆಲ್ಲರ ಹೃದಯದಲ್ಲಿ ಅವರು ಅದಾರೆ. ಅವರು ಚನ್ನಬಸವ ಪಟ್ಟದೇವ್ರ ಜೊತೆ ಬಹಳ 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 ಮತ್ತು ಭಾಲ್ಕಿ ಮಠ ಪೂರ್ಣ ಬಸವತತ್ವ ಮಠ ಆಗಲಿಕ್ಕೆ ಅದು ವಿ ಸಿದ್ದರಾಮಣ್ಣವ್ರದ್ದು ಒಂದು ಅದಕ್ಕೆ ಪ್ರತ್ಯಕ್ಷ ಅಪ್ರತ್ಯಕ್ಷ ಅದು ಅವರೊಬ್ಬರು ಕಾರಣರಂತ ನಾ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ನೆನೆಸ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮ ಗುರುಗಳು ಶಿವಯೋಗ ಮಂದಿರದಲ್ಲಿ ಬೆಳೆದಂಥ ಪರಿಸರದವರು. ಆದ್ರೆ ಅವರು ಇವ್ರು ದಿನ ಹೇಳೋದಾಗ ಒಂದೊಂದಾಗಿ ಒಂದೊಂದಾಗಿ ಸತ್ಯ ಕಂಡದ್ದನ್ನು ಬಿಟ್ಕೋತ ಬಂದಿವಿ. ಬಂದು ಈ ಅನೇಕ ಆಚರಣೆಗಳೆಲ್ಲ ಬಸವಮಯ ಆಚರಣೆಗಳನ್ನು ಮಾಡಿದೀವಿ. ಮೊಟ್ಟ ಮೊದಲು ಬಸವತತ್ವ ಪ್ರಕಾರ ಮದುವೆ ಮಾಡಲಿಕ್ಕೆ ಪ್ರೇರಣೆ ಅವ್ರು ಸಿದ್ದರಾಮಣ್ಣವ್ರು ಹೇಳೋರು, ಆ ಅಪ್ಪವರು ನಾವು ಕೂಡಿ ಅದನ್ನು ಪ್ರಾಕ್ಟಿಕಲ್ದಲ್ಲಿ ತರೋರು. ಒಬ್ಬರು ಭಕ್ತರ ಮನೆಗೆ ಹೋಗಿ, ಇಲ್ಲ ನೀವು ಅಕ್ಕಿ ಹಾಕಬಾರ್ದು, ಅದಕ್ಕೆ ಬಸವ ತತ್ವದ ಪ್ರಕಾರ ಮದುವೆ ಆರಂಭ ಆಗಿದ್ದು ಮೊಟ್ಟ ಮೊದಲು ಭಾಲ್ಕಿ ಮಠದಿಂದಲೇ, ಅದು ಸಿದ್ದರಾಮಣ್ಣವ್ರ ನೇತೃತ್ವದಲ್ಲಿನೇ ಅಂತ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ತಾ ಇದ್ದೀನಿ. ಇಂಥವು ನೂರಾರು ಘಟನೆಗಳು ಅದಾವ. ಅದರ ಸಮಯ ಸಂದರ್ಭ ಇದಲ್ಲ ಅವೆಲ್ಲ ಹಂಚ್ಕೊಳ್ಳಿಕ್ಕೆ. ಆ ದೃಷ್ಟಿಯಿಂದ ಇವತ್ತ ಅವರು ಮತ್ತು ಒಂದು ಮಾತ್ರ ಸತ್ಯ, ಇಡೀ ಬದುಕಿನಲ್ಲಿ ಬಹುತೇಕ ನಮ್ಮ ಕರ್ನಾಟಕ ಅಣು ಕಣ ಕಣದಲ್ಲಿ ನಾವು ಸಂದರ್ಭ ಸಮಯ ನೋಡಿ ಥೋಡೆ ಇದು ಮಾಡ್ತೀವಿ. ಅವ್ರ ಸಮಯ ಇಲ್ಲ, ಸಂದರ್ಭ ಇಲ್ಲ. ಬಸವರ ತತ್ವ ಅಂದ್ರೆ ತತ್ವ, ಅದು ಆಚಾರ ಆಗ್ಬೇಕಂದ್ರೆ ಆಚಾರ ಆಗಬೇಕು ಅನ್ನುವಂಥ ಕಣ ಕಣದಲ್ಲಿ ಬಸವ ಭಕ್ತಿ ತುಂಬಿಕೊಂಡವ್ರ ವ್ಯಕ್ತಿ ಏಕೈಕ ಶರಣ ಜೀವಿ ಯಾರಂದ್ರೆ ವಿ ಸಿದ್ದರಾಮಣ್ಣನವರು ಅಂತ ಈ ಸಂದರ್ಭದಲ್ಲಿ ನಾನು ಗಟ್ಟಿಯಾಗಿ, ಯಾಕಂದ್ರೆ ಅವ್ರ ಜೊತೆ ನಾನು ಬಹಳ ದಿವಸ ಇದ್ದವನು, ವಿದ್ಯಾರ್ಥಿಯಾಗಿಯೇ ಹಿಡ್ಕೊಂಡು ಸ್ವಾಮಿಗಳಾದ್ಮೇಲೂ ಅವ್ರ ಜೊತೆ ಒಡನಾಟ ಇದ್ದಂಥವನು. ಆ ದೃಷ್ಟಿಯಿಂದ ಅಂಥ ಪರಮ ಪೂಜ್ಯರು ಮತ್ತು ಕೊನೆಯವರೆಗೆ ಅವರ ಸ್ಮರಣ ಶಕ್ತಿ ಅದ್ಭುತ.
ನಮಗೀಗೆ 74 ಆಗಲತ್ತವ, ನಮ್ಮ ಸ್ಮರಣ ಶಕ್ತಿ ಕಡಿಮೆ, ನೆನಪೇ ಇರ್ತಾ ಇಲ್ಲ ನಮ್ಗೆ. ಆದ್ರೆ ಅವರು 90, 100 ಶತಾಯುಷ್ಯ ಆದ್ರೂ ಎಲ್ಲ ಹೇಳೋರು, ಯಾವ ವಚನನೂ ಆಗಿಂದಾಗ ಅವರು ಹೇಳೋರು. ಅಂಥ ಅದ್ಭುತವಾದ ಸ್ಮರಣ ಶಕ್ತಿಯನ್ನು ಅವರು ಇಟ್ಟು ಅವರಲ್ಲಿ ನಾವು ಕಂಡೀವಿ. ಅಂಥ ಪೂಜ್ಯರು ಇವತ್ತ ನಮ್ಮಿಂದ ಅಗಲಿಲ್ಲ. ನಮ್ಮೆಲ್ಲರ ಅಂತರಂಗದಲ್ಲಿ ಅವರ ಪ್ರೇರಣಾ ಶಕ್ತಿ, ಅವ್ರು ಮಾಡೋದು ಒಂದೇ, ನಾವೆಲ್ಲರೂ ಅವರ ಬಸವ ಭಕ್ತಿಯ ವಾರಸ್ದಾರ ನಾವಿದ್ದೀವಿ. ನಾವೆಲ್ಲರೂ ನಮ್ಮ ಕಣಕಣದಲ್ಲಿನೂ ಆ ಬಸವ ಭಕ್ತಿ ತುಂಬಿಕೊಂಡು ಎಲ್ಲ ಕಡೆ ಆ ಬಸವಣ್ಣನ ಕಿರಣಗಳನ್ನು ಪಸರಿಸಿದ್ರೆ ನಿಜಕ್ಕೂ ಅವರು ನಮ್ಮ ಅಂತರಂಗದಲ್ಲಿ ಅವರ ಶಕ್ತಿ ಎಲ್ಲರಿಗೂ ಇದ್ದೇ ಇರ್ತದ. ಅಂಥ ಕಾರ್ಯ ನಾವು ನೀವೆಲ್ಲ ಸೇರಿ ಮಾಡೋಣ, ಆ ಬಸವ ರಥ ಎಳೆಯೋಣ, ಬಸವ ಕಿರಣವನ್ನು ಎಲ್ಲ ಕಡೆ ಬೆಳೆಸೋಣ ಅಂತ ಹೇಳಿ ಮತ್ತೊಮ್ಮೆ ಅವರ ಪಾದಕ್ಕೆ ಎರಡು ನಮನಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು.